ಆಗಬಾರ್ದು. ಯಾರ್ದೋ ವಿರೋಧದ ಮಧ್ಯದಲ್ಲಿ ಶಿವಾಜಿ ಮಹಾರಾಜರು, ಬಸವಣ್ಣವರು ಮೂರ್ತಿ ಪ್ರತಿಷ್ಠಾಪನೆ ಮಾಡಬಾರದು ಅನ್ನುವ ಸಲುವಾಗಿ. ಶಕ್ತಿ ಇಲ್ಲ ಅಂತಲ್ಲ, ಹಿಂದೂ ಸಮಾಜಕ್ಕೆ ಬೇಕಾದಷ್ಟು ಶಕ್ತಿ ಇದೆ. ಇವತ್ತೇ ನಮ್ಮ ಶಕ್ತಿಯ ಪ್ರದರ್ಶನ ಮಾಡಿ ತೋರಿಸ್ತಿದ್ವಿ ನಿಮಗೆ. ಇವತ್ತೇ ಇಪ್ಪತ್ತೇ ನಾವು ನಮಗೆ ಶಾಂತ ರೀತಿಯಿಂದ ಮಾಡಬೇಕಾಗಿದೆ. ನಮಗೆ ಯಾವುದೇ ಗೊಂದಲ ಮಾಡಬೇಕಾಗಿಲ್ಲ. ಇದನ್ನು ಒಂದು ಉತ್ಸವದ ಮುಖಾಂತರ ಮಾಡಬೇಕಾಗಿದೆ. ಅದಕ್ಕಾಗಿ ಬಹಳ ಸೂಕ್ಷ್ಮವಾಗಿ ಕೇವಲ ನೂರು ಎರಡು ನೂರು ಜನರನ್ನು ಕೂಡಿಸಿ ಒಂದು ಮನವಿಯನ್ನು, ಅದನ್ನು ಡಿ ಸಿ ಅವರ ಕೈಯಲ್ಲಿ ಕೊಟ್ಟರು. ಒಂದೂವರೆ ತಿಂಗಳ ಆದ ನಂತರ ಏನೂ ಆಗಲಿಲ್ಲ. ನಾವು ಸಹಜವಾಗಿ ತಿಳ್ಕೊಂಡ್ವಿ, ನಮಗೆ ಎಲ್ಲವೂ ಪರ್ಮಿಷನ್ ಸಿಕ್ಕಿದೆ, ಈಗ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು. ಅದಕ್ಕೆ ನಿಮ್ಮನ್ನು ಆಹ್ವಾನ ಮಾಡಿದ್ದೀವಿ, ನೀವು ಬರ್ರಿ. ನಾವೇ ಕೂಡಿಸ್ಬೇಕಂತೇನಿಲ್ಲ. ಜಿಲ್ಲಾ ಆಡಳಿತ ಕೂಡಿಸಿದ ನಂತರ ಇನ್ನೂ ಹೆಚ್ಚು ಗೌರವ ಆ ಇಬ್ಬರು ಮಹಾಪುರುಷರಿಗೆ. ಅದು ಆಗ್ಲಿಲ್ಲ. ಇವತ್ತು ಒಂದು ಗಂಟೆಗೆ.